ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಡಾ. ಬಿ.ಆರ್. ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ಸಾವಿರಾರು ವಿದ್ಯಾರ್ಥಿಗಳಿಂದ ಬೆಳಕಿನ ನಮನ. ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಪ್ರತಿ ವರ್ಷದಂತೆ ಐದನೇ ವರ್ಷವಾಗಿ ಕರ್ನಾಟಕ ಮಾದಿಗ ದಂಡೋರ ಹಾಗೂ ಅಂಬೇಡ್ಕರ್ ಯುವ ಸೇನೆ ಪದಾಧಿಕಾರಿಗಳು ಹಮ್ಮಿಕೊಳ್ಳಲಾಗಿದ್ದ ಪಟ್ಟಣದ ಗಾಂಧೀಜಿ ಚಿತಾಭಸ್ಮದಿಂದ ಸಾವಿರಾರು ವಿದ್ಯಾರ್ಥಿಗಳು ಬೆಳಕಿನ ಕಿರಣವಾಗಿ ಮೇಣದ ದೀಪವನ್ನ ಕೈಯಲ್ಲಿ ಹಿಡಿದುಕೊಂಡು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಭಾರತದ ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪುಣ್ಯತಿಥಿಯನ್ನ ಪ್ರತಿ ವರ್ಷ ಡಿಸೆಂಬರ್ 6ರಂದು ಮಹಾಪರಿನಿರ್ವಾಣ ದಿನವನ್ನಾಗಿ ಆಚರಿಸಲಾಗುತ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956ರ ಡಿಸೆಂಬರ್ 6ರಂದು ದೆಹಲಿಯಲ್ಲಿ ನಿಧನರಾದರು. ಈ ದಿನವನ್ನ ಕೇವಲ ಶೋಕಾಚರಣೆಯ ದಿನವನ್ನಾಗಿ ಮಾತ್ರವಲ್ಲದೆ ಅವರ ಅಪ್ರತಿಮ ಕೊಡುಗೆಗಳನ್ನು ಸ್ಮರಿಸುವ ಮತ್ತು ಅವರ ತತ್ವಗಳಿಗೆ ಮರುಬದ್ಧವಾಗಿರುವ ದಿನವನ್ನಾಗಿಯೂ ಆಚರಿಸಲಾಗುತ್ತದೆ. ಮಹಾಪರಿನಿರ್ವಾಣ ಎಂದು ಕರೆಯಲು ಕಾರಣವೇನು? ಪರಿನಿರ್ವಾಣ ಎಂಬುದು ಬೌದ್ಧ ಧರ್ಮದ ಪ್ರಮುಖ ಪರಿಕಲ್ಪನೆಯಾಗಿದೆ. ಇದರ ಅರ್ಥ ಮರಣಾನಂತರ ಲೌಕಿಕ ದುಃಖಗಳು ಮತ್ತು ಪುನರ್ಜನ್ಮದ ಚಕ್ರದಿಂದ ಸಂಪೂರ್ಣ ಬಿಡುಗಡೆ ಅಥವಾ ಮೋಕ್ಷವನ್ನ ಹೊಂದುವುದು. ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ ಜೀವನದ ಕೊನೆಯ ಹಂತದಲ್ಲಿ ಅಕ್ಟೋಬರ್ 14, 1956ರಂದು ನಾಗಪುರದಲ್ಲಿ ಲಕ್ಷಾಂತರ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ್ದರು. ಬೌದ್ಧ ಧರ್ಮದ ತತ್ವಗಳ ಪ್ರಕಾರ ಜ್ಞಾನೋದಯ ಪಡೆದ ವ್ಯಕ್ತಿಯ ಮರಣವನ್ನ ಮಹಾಪರಿನಿರ್ವಾಣ ಎಂದು ಕರೆಯಲಾಗುತ್ತದೆ. ಅಂಬೇಡ್ಕರ್ ಅವರ ಬೌದ್ಧ ಧರ್ಮದ ಸ್ವೀಕಾರ ಮತ್ತು ಸಮಾಜಕ್ಕೆ ಅವರು ನೀಡಿದ ಜ್ಞಾನದ ಬೆಳಕಿನ ಗೌರವಾರ್ಥವಾಗಿ ಅವರ ಪುಣ್ಯತಿಥಿಯನ್ನ ಮಹಾಪರಿನಿರ್ವಾಣ ದಿನ ಎಂದು ಕರೆಯಲಾಗುತ್ತದೆ. ಇನ್ನು ಈ ದಿನದ ಮಹತ್ವ ಅಂದರೆ ಸ್ಮರಣೆ ಮತ್ತು ಗೌರವ. ಸಮಾಜದಲ್ಲಿನ ಅಸ್ಪೃಶ್ಯತೆ, ಜಾತಿ ತಾರತಮ್ಯದ ವಿರುದ್ಧ ಹೋರಾಡಿ ದೀನ ದಲಿತರಿಗೆ ಮತ್ತು ಮಹಿಳೆಯರಿಗೆ ಸಮಾನತೆಯ ಹಕ್ಕನ್ನು ಕೊಡಿಸಲು ತಮ್ಮ ಇಡೀ ಜೀವನವನ್ನ ಮುಡಿಪಾಗಿಟ್ಟ ಮಹಾನ್ ನಾಯಕನಿಗೆ ಗೌರವ ಸಲ್ಲಿಸುವ ದಿನವಿದು. ಸಂವಿಧಾನ ಶಿಲ್ಪಿ. ಭಾರತಕ್ಕೆ ಭದ್ರ ಬುನಾದಿಯಾದ ಸಂವಿಧಾನವನ್ನು ರಚಿಸುವಲ್ಲಿ ಅವರ ಪಾತ್ರವನ್ನು ಈ ದಿನ ಸ್ಮರಿಸಲಾಗುತ್ತದೆ. ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಮೌಲ್ಯಗಳನ್ನು ಅವರು ಎತ್ತಿ ಹಿಡಿದರು. ಅವರ ಜೀವನ ಮತ್ತು ಹೋರಾಟವು ಇಂದಿನ ಪೀಳಿಗೆಗೂ ಅನ್ಯಾಯವನ್ನ ಎತ್ತಿ ಹಿಡಿದು ಹೋರಾಟಗಳ ಮೂಲಕ ನ್ಯಾಯವನ್ನ ಪಡೆಯುವ ದಾರಿ ತೋರಿಸಿಕೊಟ್ಟ ಮಹಾನಾಯಕ. ಅವರ ಆಶಯಗಳನ್ನು ಅನುಸರಿಸುತ್ತಿರುವಂಥ ಕೋಟ್ಯಾನುಕೋಟಿ ಜನರು ಈ ದಿನವನ್ನ ಮಹಾಪರಿನಿರ್ವಾಣ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಈ ವಿಷಯವಾಗಿ ಕೂಡ್ಲಿಗಿಯಲ್ಲಿ ಮೇಣದ ದೀಪವನ್ನ ಜ್ಞಾನ ದೀಪವಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪರಿನಿರ್ವಾಣದ ದಿನವನ್ನ ದೀಪ ಬೆಳಗಿಸುವುದರ ಮೂಲಕ ತಹಶೀಲ್ದಾರಾದ ವಿ.ಕೆ. ನೇತ್ರಾವತಿಯವರು ಹಾಗೂ ಪಿಎಸ್ಐ ಪ್ರಕಾಶ್ ಸಿ, ಸಂಘಟನೆಯ ಪದಾಧಿಕಾರಿಗಳಾದ ಸಮ್ಮುಖದಲ್ಲಿ ಚಾಲನೆ ನೀಡಿದರು.
ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಮಾದಿಗ ದಂಡೋರದ ಜಿಲ್ಲಾಧ್ಯಕ್ಷರಾದ ರಾಘವೇಂದ್ರ ಸಾಲುಮನಿ, ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾಧ್ಯಕ್ಷರು ಪಿ ಸಂತೋಷ್ ಕುಮಾರ್, ಕೆ ಮಹೇಶ್ ಹೆಗಡಾಳ್, ಕಾರ್ಮಿಕ ಮುಖಂಡರುಗಳಾದ ಗುನ್ನಾಳ್ಳಿ ರಾಘವೇಂದ್ರ, ಸಿಪಿಐ ಪಕ್ಷದ ಮುಖಂಡ ಈರಣ್ಣ, ಕೆ ತಿಪ್ಪೇಸ್ವಾಮಿ, ಅಮ್ಮನಕೆರೆ ಟಿ ನಾಗರಾಜ್, ಎಚ್ ವೀರೇಶ್, ಉಪ್ಪಾರ್ ರಾಘವೇಂದ್ರ, ಹಲವಾರು ಅಧಿಕಾರಿ ವರ್ಗದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗು ನೀಡಿದಂಥ ಮಾನ್ಯ ತಹಶೀಲ್ದಾರರಾದಂಥ ನೇತ್ರಾವತಿ ಮೇಡಮ್ ಅವರಿಗೂ ಹಾಗೂ ಮತ್ತು CITU ಮತ್ತು CPI ಪಕ್ಷದ ಮುಖಂಡರುಗಳಿಗೂ, ಹಾಗೆ ನಮ್ಮ ಪೊಲೀಸ್ ಅಧಿಕಾರಿಗಳಾದಂಥ ಪ್ರಕಾಶ್ ಸರ್ ಅವರಿಗೂ, ಹಾಗೆ ಇಲ್ಲಿ ಸೇರಿ ಬಂದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಕಾರಣ ಇಷ್ಟೇ, ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಡಾಕ್ಟರ್ BR Ambedkar ಅವರ ಒಂದು ಏನು ಈ ಪರಿನಿರ್ವಾಣ ದಿನವನ್ನು ಒಂದು ಈ ರೀತಿ ಒಂದು ಬೆಳಕಿನ ನಮನವಾಗಿ ನಾವು ಸಲ್ಲಿಸ್ತಾ ಇದೀವಿ ಅಂದ್ರೆ ಕಾರಣ, ಇವತ್ತು ಪ್ರತಿಯೊಬ್ಬರು ತಲೆ ಎತ್ತಿಕೊಂಡು ನಡಿಬೇಕಾದ್ರೆ, ಇವತ್ತು ಪ್ರತಿಯೊಬ್ಬ ಹೆಣ್ಮಗಳಿಗೆ ಒಂದು ಒಂದು ಹಕ್ಕುಗಳು ಸಿಗಬೇಕಾದ್ರೆ ಇವತ್ತು ಡಾಕ್ಟರ್ BR ಮಾಡಿದಂಥ ಒಂದು ಸಂವಿಧಾನದ ಮೂಲಕ ಕೊಟ್ಟಂತ ಹಕ್ಕು, ಆ ಒಂದು ಕೃತಜ್ಞತಾ ಪೂರ್ವಕವಾಗಿ ಪ್ರತಿಯೊಬ್ಬ ಇಲ್ಲಿ ವಿದ್ಯಾರ್ಥಿಗಳು ಇವತ್ತು ಹಾಸ್ಟೆಲ್ಗಳಲ್ಲಿ ಏನು ಇವತ್ತು ಓದ್ತಾ ಇದ್ದಾರೋ ಅವರ ಒಂದು ಕೊಟ್ಟಂತ ಒಂದು ಕೊಡುಗೆ, ಈ ಸಂವಿಧಾನ ಕೊಟ್ಟಂತ ಒಂದು ಉತ್ತಮವಾದಂಥ ಕೊಡುಗೆ, ಈ ಪ್ರಪಂಚನೇ ಮೆಚ್ಚುವಂತ ಸಂವಿಧಾನ ಬರೆದಂತ ಡಾಕ್ಟರ್ BR Ambedkar ಅವರು ಇವತ್ತು ಯಾರ ಮನದಲ್ಲಿ ಇವತ್ತು ಯಾರು ಅವರು ಕಾಣೆಯಾಗಿಲ್ಲ. ಇವತ್ತು ಎಲ್ಲರ ಮನೆಯಲ್ಲೂ ಮತ್ತು ದಲಿತರ ಮನೆಯಲ್ಲೂ ಅವರು ಯಾವಾಗಲೂ ಬೆಳಕಾಗಿರ್ತಾರೆ ಅಂತಂದು ಈ ಸಮಯದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಸೇರಿ ಬಂದಂಥ ಎಲ್ಲ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ಹಾಗೆ ಸಿಬ್ಬಂದಿ ವರ್ಗದವರು, ಹಾಗೆ ನಮ್ಮ ಇಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವರು, ಇಲ್ಲಿ ಸೇರಿ ಬಂದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳುತ್ತಾ, ಇಲ್ಲಿ ಜೈ ಭೀಮ್ ನಮನಗಳನ್ನು ಸಲ್ಲಿಸಿದಂಥ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ಇಲ್ಲಿ ಬಂದಂಥ ಎಲ್ಲರೂ ಸುರಕ್ಷಿತವಾಗಿ ಕ್ಷೇಮವಾಗಿ ಹೋಗ್ಬೇಕು. ಯಾಕೆಂದ್ರೆ ಪ್ರತಿ ವರ್ಷನೂ ನೀವು ಕೊಡುವಂತ ಒಂದು ಈ ಗೌರವವನ್ನು ಪ್ರತಿಯೊಬ್ಬರು ಇನ್ನೊಂದು ಊರಿಗೆ ಅದು ಒಂದು ಮಾದರಿ ಆಗ್ಬೇಕಂದು ತಮ್ಮಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ. Thank you.